ಯಾರೆದುರಿನಲಿ ಎಂದು ನಿಲ್ಲದಿರು ಕರಚಾಚಿ, ಯಾರೆದುರಿನಲಿ ಎಂದು ನಿಲ್ಲದಿರು ಕರಚಾಚಿ, ಕುಂದುವುದು ಅಭಿಮಾನ ಜೀವ ಹೋದಂತೆ. ಎಷ್ಟೇ ಎತ್ತರವಿರಲಿ ಮನುಜ ಕುಬ್ಜನೋ ಆಗ, ಎಷ್ಟೇ ಎತ್ತರವಿರಲಿ ಮನುಜ ಕುಬ್ಜನೋ ಆಗ, ತಲೆಯೆತ್ತಿ ನಡೆ ನೀನು ಮುದ್ದುರಾಮ, ತಲೆಯೆತ್ತಿ ನಡೆ ನೀನು ಮುದ್ದುರಾಮ.
ಯಾರೆದುರಿನಲ್ಲಿ ಎಂದು ನಿಲ್ಲದಿರು ಕರಚಾಚಿ, ತಲೆ ಎತ್ತಿ ನಡೆ ನೀನು ಮುದ್ದು ರಾಮ. ಈ ಯಾಚನೆ ಅಂತಕ್ಕಂಥದ್ದಕ್ಕೆ ನಮ್ಮ ಮನಸ್ಸು ಒಪ್ಪಿಸ್ಕೊಂಡ್ಬಿಟ್ರೆ ನಮ್ಮ ವಿವೇಚನೆ ಕಳೆದುಕೊಂಡಂತೆ. ನೋಡಿ, ಒಗಟು ಮತ್ತು ಗಾದೆಗಳಲ್ಲಿ ನಾವು ಗಮನಿಸಿದರೆ ಅಂದಿನವರು ಎಷ್ಟು ಚೆಂದಾಗಿ ತಮ್ಮ ತಮ್ಮ ಬದುಕನ್ನು ಯಾರ ಬಳಿಯೂ ಕೈ ಚಾಚದರೆ ತಾವೇ ದುಡಿದುಣ್ಣುವಂತಹ ಆ ಒಂದು ಕರ್ಮಯೋಗದ ಮೂಲಕ ನಮ್ಮ ಜ್ಞಾನಯೋಗಕ್ಕೆ ಅವರು ವಿವೇಕವನ್ನು ಹೇಳಿದ್ದಾರೆ ಅಂತ ಹೇಳಿದರೆ, ಗಾದೆ ಮಾತಿದೆ ಕೇಳಿ. ಅವನು ಶ್ರೀಮಂತ ಅಂತೇಳಿ ಅವನ ಹತ್ರಕ್ಕೆ ಹೋಗಿ ದುಡ್ಡು ಕೇಳಬೇಕಲ್ಲ, ಏನು ಮಾಡೋಣ ಅಂತಕ್ಕಂಥ ಮಾತುಕತೆ ಬಂದಾಗ ಆ ಮನೆ ಒಡತಿ ಹೇಳ್ತಾಳೆ, ಆ ಯಪ್ಪನ ಹತ್ರ ಹೋಗಿ ಕುಂತ್ಕೊಂಡು ಏನು ಕೈ ಚಾಚ್ಕೊಳೋದು, ನಮ್ಮ ಮನೆ ಬರೋಕ್ಕೆ ನಮ್ಗೆ ಏನಿದಾವೋ ಅದು ಉಂಟ್ರಾತಪ್ಪ, ಏನು ಮಾಡೋಣ, ನೀ ಏನ ಹಂಗಂತೀಯ, ಈಗ ಬೇಕಲ್ಲ ರೊಕ್ಕ. ಅಯ್ಯ ನಿನ್ನ ಆನೆ ತಿಂಬೋದು ಸೊಪ್ಪು, ಇರುವೆ ತಿಂಬೋದು ಸಕ್ಕರೆ ಅಂದ್ರು. ಈ ಮಾತು, ಈ ಗಾದೆ ಗಮನಿಸಿ ಗಮನಿಸಿ ಗಮನಿಸಿ. ಆನೆ ತಿಂಬೋದು ಸೊಪ್ಪು, ಇರುವೆ ತಿನ್ನೋದು ಸಕ್ಕರೆ ಅಂದ್ರು. ಅಷ್ಟೊಂದು ದುಡ್ಡಿದ್ದಾವೆ, ಆ ಯಪ್ಪೇನೇನಾರು ಕಾಫಿ ಕುಡಿಯಂಗಿಲ್ಲ, ಪಾಯಸ ಉಣ್ಣಂಗಿಲ್ಲ. ಆ ಮನೆಯಾಗ ಒಂದು ಹಬ್ಬ ಮಾಡಿದರೆ, ಅಡುಗೆ ಮಾಡಿದರೆ ಆ ಎಲ್ಲ ಊಟ ತಿನ್ನಂಗಿಲ್ಲ, ಚುಚ್ಕೊಂತಾನೆ, ಎದೆಗೆ ಒಂದು ಚುಚ್ಕೊಂತಾನೆ, ತೊಡೆಗೊಂದು ಚುಚ್ಕೊಂತಾನೆ, ಹತ್ತತ್ತು ಗುಳಿಗೆ ನುಂಗ್ತಾನೆ. ಬ್ಯಾಡ್ ಬಿಡು, ಅವನ ಹತ್ರ ಹೋಗಿ ಕೈ ಚಾಚೋದು. ಅವ್ರು ಕಾಯಿ ತುರುಬಿದ್ರೆ ನಾವು ಕರ್ಟನಾರು ತುರುಬಿದ್ರೆ ಆಯಿತು, ಹಾಸಿಗೆ ಇದ್ದಟ್ಟು ಕಾಯಿ ಚಾಚಬೇಕು ಅಂದ್ರು. ಇದು ಜೀವನದ ಧ್ಯೇಯ. ಇಂತಹ ಮಾತಿಗೆ ತಲೆ ಎತ್ತಿ ನಡೆಯಬೇಕಾದದ್ದು ನಮ್ಮ ಎದೆ ಒಳಗೆ ಅದೇ ಆತ್ಮಗೌರವ, ಮರಿಬೇಡಿ.